ಎದ್ದು ಬರ್ತದ್ರಿ ಇದೇ ಜಾಗ. ಇದೇ ಜಾಗದಾಗ ಬಂದ ಕೂಡಲೇ ರೀ ಅವರು ಶೇಖ್ ಸಿರಾಜುದ್ದೀನ್ ದೌಲ್ ಅವ್ರಿ ತಮ್ಮ ಕಿರೀಟ, ತಮ್ಮ ಜಾಕೆಟ, ತಮ್ದೆಲ್ಲ ಒಂದು ಕಲ್ಲು ಮೇಲೆ ಇಟ್ಕೊಂಡ್ರೆ ಕೆಳಗೆ ಜಳಕ ಹೋಗ್ಯಾರ. ನದಿ ಐತ್ರಿ, ಕೃಷ್ಣಾ ನದಿ. ಆ ಜಳಕ್ಕೆ ಹೋಗಿ ಬರ್ಬಿಡಿದ್ರೆ ಆ ಹುಡುಗ ಆ ಕಿರೀಟ ಹಾಕೊಂಡ್ ಕೂತ, ಕಿರೀಟ ಹಾಕೊಂಡ್ ಕೂತ್ರ, ಜಾಕೆಟ್ ಹಾಕೊಂಡ್ ಕೂತತ್ರಿ, ಕಲ್ ಮೇಲೆ ಕೂತತ್ರಿ. ಬಂದ ಕೂಡಲೇ ನೋಡಿದ್ರ ರೀ, ಕೆಟ್ಟ ಕಣ್ಣಲ್ಲೇ ನೋಡಿದ್ರ ಆ ಹುಡುಗ ಸುಟ್ಟು ಭಸ್ಮ ಆಕಿತ್ರಿ. ಆಗ್ಲಿಲ್ರಿ. ಆ ಹುಡುಗನ ಎತ್ಕೊಂಡ ತಲೆ ಮೇಲೆ ಎತ್ಕೊಂಡ್ರಿ ತುಮ್ ತುಮ್ ಅಂದ್ರದ್ರಿ ಎರಡು ಸಲ ರೀ. ತುಮ್ ಬೇಗಂಪುರ್ ಕಾ ಬಾದ್ಶಾ ಬನು ಅಂತೇಳಿ ಆಶೀರ್ವಾದ ಕೊಟ್ರು. ನಂತರ ಹುಡುಗ ದೊಡ್ಡದಾದ ನಂತರ ಭಾಳ ಉಡಾಳ ಆತ್ರಿ. ಉಡಾಳ ಆದ ನಂತರ ಇಲ್ಲಿ ಉಡಾಳತನ ಮಾಡೋಣ ಅದ ರೀ. ಈ ಹುಡುಗ ನನ್ನ ಊರಿನ ಬದ್ನಾಮ್ ಮಾಡ್ತೈತೆ ನನ್ನ ಹೆಸರು ಹೇಳ್ರಿ. ತಾಳಿಕೋಟೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತಾಳಿಕೋಟೆ ಕರ್ಕೊಂಡು ಹೋದ ನಂತರ ಅಲ್ಲಿ ತಾಳಿಕೋಟ ಕದಂದಾಗ ಅದು ಇವ ಏನು ಮಾಡ್ತಾನಂದ್ರೆ, ಇವ ಇಷ್ಟು ಉಡಾಳದಾನು, ಆ ಮನೆ ಮನೆ ಹೊಡಿತಾನು, ಕಲ್ಲು ಹೊಡಿತಾನು, ಜನರಿಗೆಲ್ಲ ತ್ರಾಸ ಕೊಡ್ತಾನ ಅಂತ ಹೇಳಿ ಇವನು ಸೈನ್ಯದಾಗ ಕೊಡ್ರಂತೆ ಸೈನ್ಯದಾಗ ಕಳಿಸ್ತಾರೆ. ಸೈನ್ಯದಾಗ ಕಳಿಸಿದ ನಂತರ ಆಗ ನಮ್ಮ ಐದು ಇಸ್ಲಾಂ ಇದು ಆತಲ್ಲ ಸರ್. ಅದ್ರೊಳಗೆ ಅವ ನಮ್ಮ ಆ ಕಾಳಗದಾಗ ಅವ ಏನು ಮಾಡ್ತಾನಂದ್ರೆ ಮುಂದೆ ಅಲ್ಲಿ ಹೋಗ್ತಾನ್ರಿ. ಮುಂದೆ ಕೆಲವು ದಿವಸ ಆದ ನಂತರ ಈ ದೆಹಲಿ ಸುಲ್ತಾನ್ರ ಸಾಮ್ರಾಜ್ಯ ಪ್ರಾರಂಭ ಆಕತ್ರಿ. ಅಲ್ಲಿ ಇವನ್ನ ಕರ್ಕೊಂಡು ಹೋಗ್ರಂತ ಅಲ್ಲಿ ಕರ್ಕೊಂಡು ಹೋಗ್ತಾರ್ರಿ. ಹೋದ ನಂತರ ಅಲ್ಲಿ ಒಬ್ಬ ಇದಕ್ಕೆ ಹೊಸ ಸಾಮ್ರಾಜ್ಯಕ್ಕೆ ಒಬ್ಬ ಯಾವ ರಾಜ ಬೇಕಲ್ಲ ಅನ್ನೋಣ ಇವ್ರನ್ನ ಕೊಡ್ತಾರ್ರಿ. ಇವ್ರನ್ನ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡ್ತಾರ್ರಿ. ಇವ್ರನ್ನ ಯಾಕೆ ತೀರ್ಮಾನ ಮಾಡ್ತಾರೆ ಅಂದ್ರೆ ವೀರ ಶೂರ ಪರಾಕ್ರಮದೊಳಗೆ ಈ ಹುಡುಗ ಭಾಳ ದೊಡ್ಡದಿರ್ತೈತ್ರಿ. ಆವಾಗ ಅವನ ಮಾಡ್ತಾರೆ. ಆದ್ರೆ ಒಂದು ಪ್ರಶ್ನೆ ಬರ್ತೈತ್ರಿ, ನಾವು ಐದು ರಾಜ್ಯದವರು ಐದು ರಾಜ್ಯದವ್ರು ಕೂಡಿ ಈ ಸಾಮ್ರಾಜ್ಯ ಕಟ್ಟಾದೀವು, ಇದಕ್ಕೆ ಇವು ಮುಸ್ಲಿಂ ನಮ್ಮ ಸಾಮ್ರಾಜ್ಯ, ಹಿಂದೂನ ರಾಜ್ಯನ ಹೆಂಗೆ ಮಾಡೋದು ಅವ್ರ ಪ್ರಶ್ನೆ ಬರ್ತೈತೆ. ಅಣ್ಣ ನಾವು ಅವಾಗ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡಿದ ನಂತರ ನೀವು ಮುಸ್ಲಿಂ ಆಗತ್ತ, ನಾ ಮುಸ್ಲಿಂ ಆಗತ್ಮೇಲೆ ಕರೆ ನನ್ನ ಮೂಲ ನಾ ಬಿಡ.